ತೊಂಬತ್ತೆರಡರಲ್ಲಿ ಇಡೀ ಭಾರತ ಎಲ್ ಪಿ ಜಿನ ಒಪ್ಕೊಂತು, ಪಿ ವಿ ನರಸಿಂಹರಾವ್ ಮತ್ತು ಮನಮೋಹನ್ ಸಿಂಗ್ ಕಾಲದಲ್ಲಿ. ತದನಂತರ ಬ ಸೆಂಟ್ರಲ್ ಗೌರ್ಮೆಂಟು ಮತ್ತು ಸ್ಟೇಟ್ ಗೌರ್ಮೆಂಟು ಎಲ್ಲ ನಿಗಮ ಮತ್ತು ಇಲಾಖೆಗಳಲ್ಲಿ ದಿನಗೂಲಿ ಮತ್ತು ಹೊರಗುತ್ತಿಗೆ ಮೂಲಕ ನೌಕರರನ್ನು ಹೊರಗೆ ತಗೊಳ್ಳುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಸೊ ಈ ವಿಚಾರದಲ್ಲಿ ಧರ್ಮ್ ಸಿಂಗ್ ಅನ್ನುವಂಥ ಒಬ್ಬರು ಉತ್ತರ ಪ್ರದೇಶದ ಒಬ್ಬ ಎಂಪ್ಲಾಯಿ, ಹೊರಗುತ್ತಿಗೆ ಔಟ್ಸೋರ್ಸ್ ಎಂಪ್ಲಾಯಿ, ಸುಪ್ರೀಂ ಕೋರ್ಟ್ ಮುಂದೆ ಒಂದು ಪಿಟಿಷನನ್ನು ಹಾಕಿದರು. ಈ ಥರ ಇಡೀ ಭಾರತ ದೇಶದಲ್ಲಿ ಹೊರಗುತ್ತಿಗೆ ಏನು ಪದ್ಧತಿ ಇದೆ, ಅದು ಏಜೆನ್ಸಿಗಳ ಮೂಲಕ ನೌಕರರಿಗೆ ಶೋಷಣೆ ಆಗ್ತಾ ಇದೆ, ಸರಿಯಾದ ರೀತಿಯಲ್ಲಿ ಸಂಬಳ ಪಾವತಿ ಆಗಲ್ಲ ಪ್ರತಿ ತಿಂಗಳು, ಅವರ P F, E S I ಮತ್ತು ಅವ್ರಿಗೆ ಏನೇನು ಯೂನಿಫಾರಮ್ಮು, ಐಡೆಂಟಿ ಕಾರ್ಡು ಮತ್ತು ಇತರೆ ವಗೇರೆ ಏನು ಸೌಲಭ್ಯಗಳನ್ನು ಇತ್ತು ಕಾರ್ಮಿಕ ಇಲಾಖೆ ನಿಗದಿ ಮಾಡಿತ್ತು, ಅದನ್ನು ಸರಿಯಾದಂಥ ರೀತಿಯಲ್ಲಿ ಕೊಡ್ತಾ ಇಲ್ಲ ಅನ್ನುವಂಥ ಇದನ್ನು ಇಟ್ಕೊಂಡು ಹೋದಾಗ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಹತ್ತೊಂಬತ್ತು ಹನ್ನೊಂದು ಸಾವಿರದ ಒಂಬೈನೂರ ಇಪ್ಪತ್ತೈದು ರೀಸೆಂಟ್ ಒಂದೂವರೆ ತಿಂಗಳ ಹಿಂದೆ ಒಂದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟನ್ನು ಕೊಟ್ಟಿದೆ. ಆ ಜಡ್ಜ್ಮೆಂಟಲ್ಲಿ ಅವ್ರು ಹೇಳ್ತಾರೆ, ಸಂವಿಧಾನದ ಅನುಚ್ಛೇದ ಹದಿನಾಲ್ಕು, ಹದಿನೈದು ಮತ್ತು ಇಪ್ಪತ್ತೊಂದು ಸ್ಪಷ್ಟವಾಗಿ ಉಲ್ಲಂಘನೆ ಆಗಿದೆ. ಹಾಗಾಗಿ ಭಾರತ ದೇಶದಲ್ಲಿ ಏನು ಎಲ್ಲ ಸರ್ಕಾರಿ ವಲಯದಲ್ಲಿ ಏನು ಉದ್ಯೋಗ ಹೊರಗುತ್ತಿಗೆ ರೂಪದಲ್ಲಿ ನೀವು ಕೆಲಸ ಮಾಡಿಸ್ಕೊತಾ ಇದ್ದೀರಿ, ಇವ್ರನ್ನ ತತ್ಕ್ಷಣ ಈ ಹೊರಗುತ್ತಿಗೆ ಪದ್ಧತಿ ನಿಷೇಧ ಮಾಡಿ ಅನ್ನುವಂಥ ಒಂದು ಆದೇಶ ಒಂದು ಆದೇಶವನ್ನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ನೀಡಿದೆ. ಇದರ ಮೇಲೆ ಮಾನ್ಯ ಕರ್ನಾಟಕ ಸರ್ಕಾರ ಆ ಆರ್ ಡಿ ಪಿ ಆರ್ ಮಂತ್ರಿ ಆದಂಥ ಎಚ್ ಕೆ ಪಾಟೀಲ್ ಸಾಹೇಬರ ನೇತೃತ್ವದಲ್ಲಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿಯನ್ನು ರಚನೆ ಮಾಡ್ತಾರೆ ಹನ್ನೊಂದು ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಅವರು ಇಡೀ ಸಾಧಕ ಬಾಧಕಗಳ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಾಗ ಈ ಹೊರಗುತ್ತಿಗೆ ರೂಪದಲ್ಲಿ ಏನು ನೌಕರರು ನಾವು ತಗೊಂಡಿದ್ದೀವಿ, ಇವರನ್ನು ಎರಡು ಸಾವಿರದ ಇಪ್ಪತ್ತೆಂಟರ ಒಳಗಡೆ ಒಳಗುತ್ತಿಗೆ ಆಗಿ ನಾವು ಮಾಡ್ತೀವಿ ಅನ್ನುವಂಥ ವರದಿಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಈ ಒಳಗುತ್ತಿಗೆ ಪದ್ಧತಿ ಅನ್ನುವಂಥ ಪದವನ್ನು ಬಳಸಿರೋದು ಕ್ಯಾಬಿನೆಟ್ ಕ್ಯಾಬ್ ಸಬ್ ಕಮಿಟಿಯ ಏನು ಸಮಿತಿ. ಹಾಗಾಗಿ ಅದರ ಮೇಲೆ ಇನ್ನೊಂದು ಅಂಶವನ್ನು ಅವರು ಗಮನಿಸಿದ್ದೇನಂತಂದರೆ, ಎರಡು ಸಾವಿರದ ಎಂಟರಲ್ಲಿ ಬೀದರ್ ಜಿಲ್ಲೆಯಲ್ಲಿ ಅಲ್ಲೊಬ್ಬ ಜಿಲ್ಲಾಧಿಕಾರಿ ಒಂದು ಜಿಲ್ಲಾ ಕಾರ್ಮಿಕ ಸೇವೆಗಳ ವಿವಿಧ ಸಹಕಾರ ಸಂಘ ಅಂತ ಸಂಘ ಮಾಡಿಕೊಂಡು ಆ ಸಂಘದ ಮೂಲಕ ಇಡೀ ಬೀದರ್ ಜಿಲ್ಲೆಯ ಎಲ್ಲ ಇಲಾಖೆ ನಿಗಮ ಮಂಡಳಿಗಳಿಗೆ ಹೊರಗುತ್ತಿಗೆ ನೌಕರರಿಗೆ ಅವ್ರಿಗೆ ಸಂಬಳ ಮತ್ತು ವಗೈರೆ ಇತರೆ P F, E S I ಎಲ್ಲವನ್ನು ಕೊಟ್ಟು ಭಾಳ ಯಶಸ್ವಿಯಾಗಿ ಮುಂದುವರಿಸಿದ್ದಾರೆ. ಈ ಮಾದರಿ ಬೀದರ್ ಮಾದರಿಯನ್ನು ಇಟ್ಟುಕೊಂಡು ಹೊರಗುತ್ತು ಒಳಗುತ್ತಿಗೆ ಮಾಡಬೇಕು ಅನ್ನುವಂಥ ಪ್ರಸ್ತಾಪ ಸರ್ಕಾರದ ಮುಂದೆ ಇದೆ. ಅದು ಇಪ್ಪತ್ತೆಂಟರ ಒಳಗಡೆ ಮಾಡ್ತೀವಿ ಅನ್ನುವಂಥ ಒಂದು ಆದೇಶ ಮಾಡಿದ್ದಾರೆ. ಇದರ ಜೊತೆಗೆ ಕಾರ್ಮಿಕ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮೊಹಮ್ಮದ್ ಮೊಹಸಿನ್ ಅವರು ಹದಿನಾರು ಹನ್ನೆರಡು ಇಪ್ಪತ್ತೈದು ಹದಿನಾರು ಹನ್ನೆರಡು ಇಪ್ಪತ್ತೈದಕ್ಕೆ ಒಂದು ಸರ್ಕ್ಯುಲರ್ ಮಾಡಿ ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟರಿ ಎಲ್ಲ ಇಲಾಖೆಗಳ ಪ್ರಿನ್ಸಿಪಲ್ ಸೆಕ್ರೆಟರಿಗಳಿಗೆ ಒಂದು ಪತ್ರ ಬರೆದಿದ್ದಾರೆ. ನೀವು ಹದಿನೈದು ದಿನಗಳ ಒಳಗಡೆ ಒಳಗುತ್ತಿಗೆ ಪದ್ಧತಿ ಜಾರಿ ಮಾಡೋದಕ್ಕೆ ನೀವು ಒಂದು ಅಮೂಲ್ಯವಾದಂಥ ಸಲಹೆ ಅಭಿಪ್ರಾಯಗಳನ್ನು ಕೊಡಿ. ನೀವು ಹದಿನೈದು ದಿನಗಳ ಒಳಗಡೆ ಕೊಡಲಿಲ್ಲ ಅಂದರೆ ಒಳಗುತ್ತಿಗೆ ಪದ್ಧತಿ ಜಾರಿ ಮಾಡೋದಕ್ಕೆ ಸಹಮತ ಇದೆ ಅಂತ ಅನ್ಕೊಂತೀವಿ ಅನ್ನುವಂಥ ಪತ್ರವನ್ನು ಬರೆದಿದ್ದಾರೆ. ಹಾಗಾಗಿ ನಾವು ಸರ್ಕಾರಕ್ಕೆ ಇವತ್ತು ಏನು ಹೇಳ್ತಾ ಇದ್ದೀವಿ ಅಂದರೆ, ಮೂರುವರೆ ಲಕ್ಷ ಅಸಂಘಟಿತ ಕಾರ್ಮಿಕರು ಇವತ್ತು ಸರ್ಕಾರ ಎಲ್ಲ ಸರ್ಕಾರಿ ಇಲಾಖೆ, ನಿಗಮ, ಮಂಡಳಿಗಳಲ್ಲಿ ಇವತ್ತು ಕರ್ತವ್ಯ ನಿರ್ವಹಿಸ್ತಾರೆ. ಇವರಿಗೆ ಒಳಗುತ್ತಿಗೆ ಮಾಡಿದ್ರೆ ಕೆ ಟು ರೂಪದಲ್ಲಿ, ಖಜಾನೆ ಟು ರೂಪದಲ್ಲಿ ಇವರಿಗೆ ಏನು ಸರ್ಕಾರಿ ನೌಕರರಿಗೆ ವೇತನಕ್ಕೆ ಬರ್ತದೆ, ಹಂಗೆ ಇವ್ರಿಗೂ ವೇತನ ನೇರವಾಗಿ ಅವ್ರ ಖಾತೆಗೆ ಹೋಗುತ್ತೆ. P F, E S I ಕೂಡ ಇವರೇ ಮಾಡ್ತಾರೆ. ಇವರು ಸರ್ಕಾರದ ಭಾಗ ಆಗ್ತಾರೆ ಈ ನೌಕರರು. ಹಂಗಾಗಿ ಈ ಮೂರುವರೆ ಲಕ್ಷ ನೌಕರರ ಜೊತೆಗೆ ಅವ್ರ ಕುಟುಂಬಗಳು ಸೇರಿಕೊಂಡ್ರೆ ಮೂವತ್ತೈದು ಲಕ್ಷ ಕುಟುಂಬಗಳಿಗೆ ಇದೊಂದು ಸಂಜೀವಿನಿ ಥರ ಒಂದು ಇದಾಗುತ್ತೆ. ಇದಕ್ಕಾಗಿ ರಾಜ್ಯ ಸರ್ಕಾರ ಈ ಕೂಡಲೇ ಒಳಗುತ್ತಿಗೆ ಪದ್ಧತಿಯನ್ನು ಜಾರಿಗೆ ಆಗ್ರಹಿಸಿ ಏನು ನಮ್ಮ ಆ, ದೀಕ್ಷಿತ್ ಎಸ್ ದೀಕ್ಷಿತ್ ಶಿಲ್ಲಂಗಿರಿ ಎಸ್ ದೀಕ್ಷಿತ್ ನೇತೃತ್ವದಲ್ಲಿ ಕರ್ನಾಟಕ ಸರ್ಕಾರ ಸರ್ಕಾರಿ ಇಲಾಖೆ, ನಿಗಮ, ಮಂಡಳಿ ಒಳಗುತ್ತಿಗೆ ನೌಕರರ ಹೋರಾಟ ವೇದಿಕೆಯನ್ನು ಹೋರಾಟ ಹಮ್ಮಿಕೊಂಡಿದೆ. ಈ ಹೋರಾಟಕ್ಕೆ ನಾವು ಕೂಡ ನೈತಿಕವಾಗಿ ಬೆಂಬಲಿಸ್ತಾ ಇದ್ದೀವಿ ಮತ್ತು ನಾವು ಕೂಡ ಈ ಹೋರಾಟದಲ್ಲಿ ಭ- ಭಾಗವಹಿಸ್ತಾ ಇದ್ದೀವಿ.